Hello guys, ಎಲ್ರಿಗೂ ಮೀಮ್ ರಿವ್ಯೂನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರ? ನಾನಂತರೂ ಸಖತ್ತಾಗಿದ್ದೀನಿ. ಇವತ್ತು ನೀವು ಕಳ್ಸಿರೋ ಸ್ವಲ್ಪ ಮೀಮ್ಸ್ಗೆ ರಿವ್ಯೂ ಮಾಡೋಕೆ ಬಂದಿದ್ದೀನಿ. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಬರ್ರ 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 ಬರ್ರ.
Okay okay let's move on to our first video. Lawyer Jagadish ಅವ್ರ ಫೈಟ್. ಹ್ಞೂ ಇದು ವಿಡಿಯೋ ನೋಡಿದೆ ನಾನು ಇನ್ಸ್ಟಾಗ್ರಾಮಲ್ಲಿ, ಬಟ್ ಇದು ಯಾವುದಕ್ಕೋಸ್ಕರ ಈ ಜಗಳ ಆಯ್ತು ಅನ್ನೋದು ಗೊತ್ತಾಗ್ಲಿಲ್ಲ ನನಗೆ. ಅಯ್ಯಪ್ಪ, ಎಕ್ಸಾಕ್ಟ್ಲಿ ಇಲ್ಲಿ ಏನಾಯ್ತು ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಲೈಕ್ ಯಾಕೆ ಈ ಫೈಟ್ ಆಯಿತು ಅಂತ. ಆಮೇಲೆ ನಾನು ಇನ್ನೊಂದು ವಿಡಿಯೋ ನೋಡಿದೆ ಬೆಳಿಗ್ಗೆನೆ ಅನ್ಸುತ್ತೆ, ಲೈಕ್ ಅವ್ರದ್ದು ಮೂಗಲ್ಲಿ ಬಾಯಲ್ಲೆಲ್ಲ ಬ್ಲಡ್ ಬರ್ತಿತ್ತು ಆ ವಿಡಿಯೋ. ಅದೊಂದು ಜಗಳ ನಿನ್ನೆ ಆಯ್ತಂತೆ, ಇದು ಮೊನ್ನೆ ವಿಡಿಯೋ ಅಂತೆ.
ಅಯ್ಯಯ್ಯೋ, ಯಾರಾದ್ರೂ ಇವನ್ ಆಸ್ಪತ್ರೆಗೆ ಸೇರ್ಸ್ರಪ್ಪ.
ಏನು ಇವರು ಒಂದು ಮೂರು ನಾಲ್ಕು ದಿನದಲ್ಲೇ ಒಂದು ಎರಡು ಮೂರು ಜಗಳ ಮಾಡ್ಕೊಂಡಿದಾರಲ್ಲ, ಯಾಕೆ ಫ್ರೆಂಡ್ಸ್ ಏನಾಯ್ತು, ಯಾಕೆ ಯಾರಿಗಾದ್ರೂ ಏನಾದರೂ ಅಂದಿದ್ದಾರಾ ಹಿಂಗೆ? ನಂಗೆ ಏನು ಅನ್ಸುತ್ತಂತಂದ್ರೆ ಇವರು ಎಲ್ಲದರಲ್ಲೂ ಮೂಗು ತೋರ್ಸೋಕೆ ಹೋಗ್ತಾರೆ. ಓಕೆ, ಒಂದೊಂದರಲ್ಲಿ ಅವಶ್ಯಕತೆ ಇದೆ ತೋರಿಸ್ಲಿ, ಓಕೆ ನಾವು ಸಪೋರ್ಟ್ ಮಾಡ್ತೀವಿ, ನಾನೇ ಜಗ್ಗಿ ವೀಡಿಯೋಸ್ ಮಾಡಿದ್ದೀನಿ ಅವ್ರ ಸಪೋರ್ಟ್ಗೆ. ಬಟ್ ಒಂದೊಂದರಲ್ಲಿ ಅವಶ್ಯಕತೆ ಇರಲ್ಲ ಅವ್ರು ಮೂಗು ತೋರಿಸೋದು, ಅದರಲ್ಲೂ ಮೂಗು ತೋರಿಸಿ ಈ ಥರ ಕಾಂಟ್ರವರ್ಸಿಗೆ ಇಳಿತಾರೆ. ಗೊತ್ತಿಲ್ಲ ಯಾಕೆ ಹಂಗೆ ಮಾಡ್ತಾರೋ ಅಂತ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
എന്തോന്നാണ് ചലഞ്ച്?
ಪಾನೀಯದಲ್ಲಿ ವಿಷ ಬೆರೆಸಿ ಪ್ರಿಯಕರನ ಕೊಲೆ, ಗ್ರೀಷ್ಮಾಗೆ ಮರಣದಂಡನೆ. ಎಸ್,
ഇതെന്തോന്നാണ് കളി? എന്തോന്നാണ് പറ.
ಇದು ಈ ನ್ಯೂಸ್ ಕೇಳಿ ಸೈಕ್ ಆಗ್ಬಿಡ್ತು ಫ್ರೆಂಡ್ಸ್ ನನಗೆ.
റെക്കോർഡ് ചെയ്യാണ്, പറ. എന്തോന്നാണ് ചലഞ്ച്?
ಲೈಕ್ ಅವಳು ವೀಡಿಯೋದಲ್ಲಿದ್ದಾಳಲ್ಲ, ಅವಳಿಗೇನೋ ಒಳ್ಳೆ ಸಂಬಂಧ ಬಂದಿತ್ತಂತೆ, ಲೈಕ್ ಸ್ವಲ್ಪ ರಿಚ್ ಇರೋರು ಆ ಥರ ಸಂಬಂಧ ಬಂದಿತ್ತಂತೆ. ಅದಕ್ಕೋಸ್ಕರ ಅವ್ನು ಲವ್ ಮಾಡಿದ್ದ ಹುಡುಗನ್ನೇ ಕೊಲೆ ಮಾಡ್ಯಾಳಕ್ಕಿ,
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಏನೋ ವಿಷ ಬೆರೆಸಿ ಕುಚ್ ಬಿ. ಇಲ್ಲ ಯಾವ ಲೆಕ್ಕಕ್ಕೆ ಇಳಿತಾಳೆ ನೋಡಿ ಫ್ರೆಂಡ್ಸ್. ಅಲ್ಲ ಅಟ್ಲೀಸ್ಟ್ ಅವ್ನಿಗೆ ಹಿಂಗಾದ್ರೆ ಹೇಳಿದ್ರೆ ಅವ್ನು ಏನು ಮಾಡ್ತಿದ್ದ, ಏನೋ ಸ್ವಲ್ಪ ಬೈತಿದ್ದ, ಇಲ್ಲ ಹೊಡೆದಾಡ್ತಿದ್ದ, ಇಲ್ಲ ಏನೋ ಒಂದು ಮಾಡಿ ಸುಮ್ಮನೆ ಆಗ್ತಿದ್ದ. ಬಟ್ ಅವನ್ನ ಸಾಯಿಸೋ ಲೆಕ್ಕಕ್ಕೆ ಹೋಗೋಣ ಅಂದ್ರೆ ಅಕ್ಕ ಹ್ಞೂ ಇತ್ತೀಚೆಗೆ ಹೆಂಗಪ್ಪ ಅಂತಂದ್ರೆ ಲವ್ ಮಾಡೋಕ್ಕೂ ಭಯ ಆಗುತ್ತಾ, ಮದುವೆ ಆಗಕ್ಕೆ ಇನ್ನೂ ಭಯ ಆಗುತ್ತಾ.
Bad decision.
ಯಾರ ಅದೃಷ್ಟ ಯಾವಾಗ ಯಾವ ತರ ಚೇಂಜ್ ಆಗುತ್ತೆ ಅಂತ ಹೇಳಕ್ಕೆ ಆಗಲ್ಲ.
ಬಾಲಿವುಡ್ ಸಿನಿಮಾದಲ್ಲಿ MONALISA. ಹ್ಞೂ
ಮೊನ್ಮೊನ್ನೆಯಷ್ಟೇ ಮಹಾ ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾಡ್ತಿದ್ದ MONALISA ಎಂಬ ಹುಡುಗಿ ಈಗ ನ್ಯಾಷನಲ್ ಕ್ರಶ್ ಆಗ್ಬಿಟ್ಟಿದ್ದಾಳೆ. ಅಷ್ಟೇ ಅಲ್ಲದೆ ಆಕೆ ಜೊತೆ ಒಂದೇ ಒಂದು ಫೋಟೋ ಸಿಕ್ಕರೆ ಸಾಕಂತ ಅಲ್ಲಿರೋರೆಲ್ಲ ಆಕೆ ಹಿಂದ್ ಹಿಂದೆ ಅಲಿತಾ ಇದ್ದಾರೆ. ಹೀಗಿರುವಾಗ ಬಿಗ್ ಆಫರ್ ಒಂದು MONALISA ಮನೆ ಬಾಗ್ಲಿಗೆ ಆಕೆಯನ್ನ ಹುಡ್ಕೊಂಡ್ ಬಂದಿದೆ.
ಆ ಹುಡುಗಿ ತನ್ನ ಪಾಡಿಗೆ ತಾನು ಏನೋ ದುಡ್ಕೊಂಡು ತಿನ್ನಕ್ಕಲ್ಲ, ಏನೋ ಮಾಲೇನೋ ಸರನೋ ಮಾರೋಕಂತ ಹೋದ್ರೆ ಆ ಯಮ್ಮನ್ ನೆಮ್ಮದಿ ಎಲ್ಲ ಹಾಳು ಮಾಡಿ ವಾಪಸ್ ಮನೆಗೆ ಕಳಿಸಿ ಮತ್ತೆ ಇಂಥವೆಲ್ಲ ಏನೇನೋ ಎಕ್ಸ್ಪೆರಿಮೆಂಟ್ ಮಾಡೋಕ್ ಕುಂತೀರ ಹುಡುಗಿ ಮೇಲೆ. ಇವ್ರು ಹೆಂಗಂತಂದ್ರೆ ಒಂದು ಟೈಮಲ್ಲಿ ಅವರೇ ಎತ್ಕೊಂಡು ತಿರುಗಿಸ್ಬಿಡ್ತಾರೆ, ಆಮೇಲೆ ಅವರೇ ಜಾಡ್ಸೋದ್ಬಿಡ್ತಾರೆ. ಆ ಹುಡುಗಿ ಹುಷಾರಾಗಿರ್ಬೇಕಷ್ಟೇ. ಬಟ್ ಇವರೆಲ್ಲ ಏನು ದೊಡ್ಡ ಬಿಲ್ಡಪ್ ಕೊಡಕ್ ಕುಂತಾರಲ್ಲ ಆ ಹುಡುಗಿ ಮೇಲೆ, ಅದೇನೋ ಫುಲ್ ಓವರ್ ರೇಟೆಡ್ ಅನ್ಸ್ತೈತೆ ಫ್ರೆಂಡ್ಸ್. ಹಂಗಿದ್ದಾಳೆ ಹಿಂಗಿದ್ದಾಳೆ ಹಿಂಗಿದ್ದಾಳೆ, ಓಕೆ ಹುಡುಗಿ ಓಕೆ, ನಾನು ಹೇಟ್ ಮಾಡ್ತಿಲ್ಲ, ಬಟ್ ಆ ರೇಂಜಿಗೆಲ್ಲ ಹೈಪ್ ಕೊಡೋದೆಲ್ಲ ಅವಶ್ಯಕತೆ ಇಲ್ಲ. ಕಿಪ್ಪಿ ಕೀರ್ತಿಗೂ ಒಂದು ಲವರ್ ಇದ್ದಾನೆ ಗುರು.
ಎಲ್ರು ಎಷ್ಟೊಂದು ಸಂತೋಷವಾಗಿದ್ದಾರೆ, ಅದೃಷ್ಟ ಮಾಡಿದ್ದಾರೆ.
ಈ ವರ್ಷ ವ್ಯಾಲೆಂಟೈನ್ಸ್ ಡೇ ಜೋರು.
ಹ್ಮ್, ನಾವು ಇದೀವಿ. ನಿನ್ ಬಿಟ್ರೆ ನನ್ಗ್ಯಾರು ಇಲ್ಲ, ನನ್ ಬಿಟ್ರೆ ನಿನ್ಗ್ಯಾರು ಗತಿ ಇಲ್ಲ.
ಫುಲ್ ಕಿಪ್ಪಿದೆ ಅವ. ಈಗ ಸೋಷಿಯಲ್ ಮೀಡಿಯಾ ತೆಗೆದ್ರೆ ಸಾಕು, ಅಕ್ಕಿದ್ದು ಅವಳ ಬಾಯ್ ಫ್ರೆಂಡ್ದು ಫುಲ್ ಅವ. ಒಳ್ಳೇದಾಗ್ಲಿ, ಇಬ್ಬರಿಗೂ ಒಳ್ಳೇದಾಗ್ಲಿ.
ಏನಿಲ್ಲ ಅಂದ್ರೆ ಸ್ವಲ್ಪ ಮನೇಲಿ ಗೊತ್ತಾಯ್ತು, ವೈರಲ್ ಆಗಿತ್ತಲ್ಲ ಯೂಟ್ಯೂಬ್ ಅಂದ್ರೆ ಇನ್ಸ್ಟಾದಲ್ಲಿ ಹಾಕಿದ್ರೆ ಅಷ್ಟೊಂದು ವೈರಲ್ ಆಗ್ತಿದ್ದಿಲ್ಲ, ಇಬ್ರು ಒಬ್ರು ಹಾಕಿದ್ರೆ ವೈರಲ್ ಆಗ್ತಿದ್ದಿಲ್ಲ.
ಲವರ್ ವಿಡಿಯೋ ಹಾಕಿ ಮನೇಲಿ ಪ್ರಾಬ್ಲಮ್ ಮಾಡಿಕೊಂಡಿದ್ದಾಳೆ ಜನರೇ. ಯಪ್ಪ
ಇದು ಇಡೀ ಟ್ರೋಲ್ ಪೇಜ್ ಅವರೆಲ್ಲ ತಗೊಂಡ್ ತಗೊಂಡ್ ವೈರಲ್ ಮಾಡಾಕ್ಬಿಟ್ರು. ಮನೇಲಿ ಕೇಳಿದ್ರು, ಪ್ರಾಬ್ಲಮ್ ಆಯ್ತು. ಆದ್ರೆ ಕೇಳಿದಕ್ಕೆ ಹೇಳಿದೀವಿ, ಆದ್ರೂನು ಗೊತ್ತಿಲ್ಲ ಜನರ ಆಯ್ತಾ, ಮನೇಲಿ ಪ್ರಾಬ್ಲಮ್ ಆಯ್ತು. Because ಏನ್ ಮಾಡಕ್ಕಾಗಲ್ಲ, ಹಣೆ ಬರ ಅಂತೀವಲ್ಲ, ಹಣೆ ಬರಗಳು ಏನು ಮಾಡಕ್ಕಾಗಲ್ಲ. ಹಿಂಗೆ ಆಗ್ಬೇಕು ಅಂತಿದ್ರೆ ಹಂಗೆ ಆಗುತ್ತೆ.
ಮುಂಚೆನೇ ಯೋಚನೆ ಮಾಡ್ಬೇಕು ನೀವು ಏನಾದರೂ ಹಾಕೋ ಮುಂಚೆ. ಯಾಕಂದ್ರೆ ನೀವು ಇವಾಗ ಸೆಲೆಬ್ರಿಟೀಸ್ ಏನಾದರೂ ಹಾಕಿದ್ರೆ ಅದು ಇಡೀ ಕರ್ನಾಟಕಕ್ಕೆ ರೀಚ್ ಆಗುತ್ತೆ, ಮನೆಯವ್ರಿಗಂತೂ ಅಫ್ಕೋರ್ಸ್ ರೀಚ್ ಆಗೇ ಆಗುತ್ತೆ. ಯೋಚನೆ ಮಾಡ್ಬೇಕು ನೀವು ಸ್ವಲ್ಪ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ. ಹಾಂ, ನಾ ಏನು ಮಾತಾಡೋಕೆ ಹೋಗಲ್ಲ ಫ್ರೆಂಡ್ಸ್ ಇದ್ರ ಮೇಲೆ. ಓಕೆ ಓಕೆ ಅಷ್ಟೇ, ಸ್ಕಿಪ್ ಮಾಡೋಣ ಈ ವಿಡಿಯೋನ.
ಡಾಲಿ ಧನಂಜಯ ಹಾಗೂ ಧನ್ನಿತಾ ಅವರು ಫೆಬ್ರವರಿ ಹದಿನಾರರಂದು ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿದ್ದಾರೆ. ಅವರಿಗೆ ಶುಭವಾಗಲಿ ಎಂದು ಅವರ ಶಾಲಾ ಮಿತ್ರರು ಕೋರುತ್ತಿದ್ದಾರೆ.
ಡಾಲಿ ಅವ್ರ ಫ್ರೆಂಡ್ಸ್ ಈ ಹುಡ್ಗನ್ ಕುಟ್ಟಾಗ ವಿಡಿಯೋ ಮಾಡ್ಸಾರ ನೋಡ್ರಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಆನೆಗೆ ಕಾಂಪಿಟೇಷನ್ ಕೊಡ್ತಾವನೆ. ಹ್ಮ್ ಆನಿನೇ ಆಗಿರ್ತತಿ ಈ ಸರ್ತಿ, ಆನಿನೇ ಆಗಿರ್ತತ್ ವಾಪಸ್.
ಸಣ್ಣ ಸಣ್ಣ ಹುಡುಗರ ಕೈಯಾಗ ಬೀರ್ ತರಿಸಿದೆ, ಸಣ್ಣ ಸಣ್ಣ ಹುಡುಗರ ಕೈಯಾಗ.
ಸಿಗರೇಟ್ ತರಿಸಿದ ಸಣ್ಣ ಸಣ್ಣ ಹುಡುಗರ ಕೈ ವಿಮಲ್ ತರಿಸಿದಲ್ಲ. ನಾಚಿಕೆ ನಾಳ ಬಿಕರಿ, ನಾಚಿಕೆ ನಾಳ ನಿನಗೆ ಸ್ವಲ್ಪ ನಾ ಕಳಿಸಿರ್ತಾನಲ್ಲ ಬಿಕರಿ. ಲೇ ಅವ್ರು ನೀನ್ ಬಿಸಾಲಿಕ ಹುಡುಗರಿಗೆ ಬಿಸಾಡಕತ್ತಲ್ಲೇ. ನಾಚಿಕೆ ನಾಳ ನಿನಗೆ ಸ್ವಲ್ಪನ? ಲೇ ದೊಡ್ಡ ಕತ್ತಾಗಿದೆ ನೀನು. ನೀನ್ ಸಾಲಿ ಯಾಕೆ ಕುಡಿದಿರ್ದ ಹುಡುಗರ ಕೈ ಯಾಕೆ ತರಿಸ್ಲೆ? ನಿನ್ ನೋಡಿ ಕಲ್ತ್ರಂದ್ರ ಬಿಕರಿ ವೈರಂತ ಅಲ್ಲೂ ನೋಡಿ ನೀನು ಸ್ವಲ್ಪನ ಅಂದಿ ಅಲ್ಲ. ನಾಚಿಕೆ ಶರ್ಮಿಲ್ಲ. ಟಾಟಾ ಬೈ ಬೈ.
ಅವನ್ಕಿಂತ ಚೆನ್ನಾಗೇ ಅದಾವ ಅಲ್ಲ ನಾನು. ಅಲ್ಲಲ್ಲಿ ಆ ಹುಡ್ರ್ಯಾಗ ಸೆಂಟರಕ್ಕೆ ಹೋಗ್ಬೇಕ ನಾವು ಕಳ್ಸಿದ್ರೆ ಎದ್ ನಾ ತರಲ್ಲ ಅನ್ಬೇಕ್ಲೆ, ಅವ್ ಯಾಕೆ ಹೋಗ್ತಾವ? ಐದು ಹತ್ತು ರೂಪಾಯಿ ಆಸೆಗೆ ಹೋಗ್ತಾವ. ಅವು ಕೇಳಿ ನಿನ್ ಬುದ್ಧಿನ, ಹೋಗ್ಬೇಡ್ರಿಲೇ, ಅವ್ರು ಎಷ್ಟೇ ಕೊಟ್ರು ಏನೇ ಮಾಡಿದ್ರು ಹೋಗ್ ಹೋಗ್ಬೇಡ್ರಿ ಅಂತ ಅವ್ರಿಗೆ ಹೇಳಿ ನೀನು. ಎಲ್ಲಾನು ನಮ್ಮನ್ನ ನೋಡಿ ಕಲಿತಾರಂತಂದ್ರೆ ನಾವು ಓದಿ ಉದ್ಧಾರ ಹಾಕೊಂತೀವಿ ಬಿಡು. ಅವ್ರು ಅದನ್ನ ನೋಡಿ ಆಗ್ಲಿ ಕಲ್ಕಳ್ಳಿ, ಅದನ್ನ ಕೂಡ ಯಾಕೆ ಬರೀ ಕೆಟ್ಟದಷ್ಟೇ ಯಾಕೆ ಕಲಿಬೇಕು, ಒಳ್ಳೇದು ಕಲ್ಕಳ್ಳಿ. ಆ ಹುಡ್ರ ಯಾಕೆ ಸೆಂಟರಕ್ಕೆ ಹೋಗ್ಬೇಕ? ಎಲ್ಲ ಹುಡ್ರ ಕೈಗಿರ್ತತಲ್ಲಿ, ನಾವೇನ್ ಮಾಡಂತೀವಿ ಮಾಡ್ಬಿಡ್ತಾರ ಏನವ್ರು? ಹುಚ್ಕೊಂಡೆ. ಬಿಯರ್ ದರ ಹೆಚ್ಚಳ ಮಾಡಿದ ರಾಜ್ಯ ಸರ್ಕಾರ.
ಬಿಯರ್ ಪ್ರಿಯರಿಗೆ ಮತ್ತೊಮ್ಮೆ ಶಾಕ್. ರೇಟ್ ಕೇಳಿಯೇ ಮದ್ಯಪ್ರಿಯರಿಗೆ ಕಿಕ್. ಇಂದಿನಿಂದಲೇ ಮೂವತ್ತರಿಂದ ನಲವತ್ತೈದು ರೂಪಾಯಿ ಹೆಚ್ಚಳ.
ಯಪ್ಪ, ನಮ್ಗೆ ಆಕ್ರೋಶ ಇದೆ, ನೋವಿದೆ. ನಲ್ವತ್ತೈವತ್ತು ರೂಪಾಯಿ ಜಾಸ್ತಿ ಆದ್ರೆ ಕುಡಿಯೋದು ಬಿಡ್ತಾರ? ಕುಡಿಯೋದು ಬಿಡ್ತೀವ? ಇಲ್ಲ.
ಅಷ್ಟೇ.
ಅಮೆರಿಕ ಅವರು ಈ ಕೈಯಲ್ಲಿ ಯಾಕೆ ತಿನ್ನಲ್ಲ?
ಹ್ಞೂ
ಯಾಕಂದ್ರೆ ಅವರು ಎಮ್ಮೆ.
ಇಲ್ಲ ಇಲ್ಲ, ಪಾಸ್ ಕೊಟ್ಬಿಡಿ.
ಹಾ, ಪಾಸ್.
ಯಾಕಂದ್ರೆ ನನ್ ಕೈ ಅಣ್ಣ ಇದು.
ಸಣ್ಣ ಹುಡ್ರ ಜೊತೆಗೆ ಮಾತಾಡೋಕ್ಕಾಗಲ್ಲ ಫ್ರೆಂಡ್ಸ್. ಅವೇನೇ ಕ್ವಶನ್ ಕೇಳಿದ್ರು ಆನ್ಸರ್ ನಮ್ಮ ಕೈಲಂತ್ರ ಮಾಡೋಕ್ಕಾಗಲ್ಲ. ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ ನನ್ನ ಮಕ್ಳು ಆನ್ಸರ್ ಹೇಳಲ್ಲ ಅಂತೇಳಿ. ನಮಗೂ ಹೇಳೋಕ್ಕಾಗಲ್ಲ, ಯಾಕಂತಂದ್ರೆ ಅವು ಆನ್ಸರ್ಗಳು ಹಂಗಿರ್ತಾವೆ, ಕ್ವಶನ್ಗಳು ಹಂಗಿರ್ತಾವೆ ಅವ್ರು ಕೇಳೋವು.
ಮಕ್ಳು ಮಾಡೋದೇ ಚಂದ ಅಲ್ವಾ?
ನೀರು ಹಾಕೊಳ್ದೇನೆ ಕುಡ್ದ್ಬಿಟ್ಟವನೆ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
ಬಿಗ್ ಬಾಸ್ ಇಷ್ಟ. ಬಿಗ್ ಬಾಸ್.
ಬಿಗ್ ಬಾಸೇ ಇಷ್ಟ ಅಂತೆ.
ಬಿಗ್ ಬಾಸ್ ಇಷ್ಟ. ಈ ಸೀಸನ್ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಯಾರು fake?
BJP BJP
BJP.
ನಮ್ಮ ಮನ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಪಾರ್ಟ್ ಟು ವರ್ಷನ್ ಅನ್ಸುತ್ತೆ ಫ್ರೆಂಡ್ಸ್ ಇದು.
भाई यहाँ पे क्या हो रहा भाई?
ಎಂತೆಂತ ಆನ್ಸರ್ ಕೊಡ್ತೀರಪ್ಪ. ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಇದೇ ತರ ವಿಡಿಯೋ ಸಿಕ್ಕರೆ ನಾನು ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಕಳಿಸ್ರಿ, ಅವಕ್ಕೂ ರಿವ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ, ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.